ರಾಜೀವ್ ಗಾಂಧಿಯವರನ್ನು ಸ್ಮರಣೆ ಮಾಡುವಂಥ ದಿನ. ಅವರ ಅಗಲುವಿಕೆ ದೇಶವನ್ನೇ ತತ್ತರಿಸುವಂತೆ ಮಾಡ್ತು. ದೇಶದಲ್ಲಿ ಜನರ ಬದುಕನ್ನು ಬದಲಾವಣೆ ಮಾಡಿಸಿರ್ತಕ್ಕಂಥ, 21ನೇ ಶತಮಾನಕ್ಕೆ ದೇಶವನ್ನು ತೆಗೆದುಕೊಂಡು ಬಂದಿರತಕ್ಕಂಥ, ಶಿಕ್ಷಣ ಕ್ಷೇತ್ರದಲ್ಲಿ ಬಹುದೊಡ್ಡ ಕ್ರಾಂತಿಕಾರಿ ಬದಲಾವಣೆ ತಂದಿರತಕ್ಕಂಥ ಒಂದು ದೊಡ್ಡ ವ್ಯಕ್ತಿತ್ವ, ಮಹಾಚೇತನ ನಾಯಕ ರಾಜೀವ್ ಗಾಂಧಿಯವರು. ರಾಜೀವ್ ಗಾಂಧಿಯವರು ಪ್ರಧಾನಮಂತ್ರಿಯಾಗಿದ್ದಾಗ ಅವರ ಕೊಡುಗೆ, ಬಹುದೊಡ್ಡ ಕೊಡುಗೆ ಅಂದರೆ ನಮ್ಮ ಬದುಕಿನಲ್ಲಿಯ ಈ ಮೊಬೈಲ್ ನೀಡೋದ್ರ ಮೂಲಕ ಜನರ ಬದುಕನ್ನೇ ಬದಲಾಯಿಸಿರ್ತಕ್ಕಂಥ ಅವರನ್ನು ನಾ ಈ ಸಂದರ್ಭದಲ್ಲಿ ಅತ್ಯಂತ ಗೌರವದಿಂದ ನೆನಪು ಮಾಡ್ತೀನಿ. ಸೂಪರ್ ಕಂಪ್ಯೂಟರ್ ಇವೆಲ್ಲ ಕನಸು ಅಂಥೇಳಿ ಅಂದ್ಕೊಂಡಂಥ ಆ ದಿನದೊಳಗೆ ನಮ್ಮ ರಾಷ್ಟ್ರ ಸೂಪರ್ ಕಂಪ್ಯೂಟರನ್ನು ಹೊಂದೋದಕ್ಕೆ ಮನೆ ಮನೆಗೆ, ಕಚೇರಿ ಕಚೇರಿಗಳಿಗೆ ಕಂಪ್ಯೂಟರ್ಗಳು ಬಂದು ಒಟ್ಟು ಆಡಳಿತ ವ್ಯವಸ್ಥೆ ಬದಲಾಯಿತು. ಅಷ್ಟೇ ಅಲ್ಲ, ದೇಶದಲ್ಲಿಯ ವ್ಯವಹಾರದ ಬದಲಾವಣೆಯೂ ಆಗ ಮಾಡಿರ್ತಕ್ಕಂಥವರು ರಾಜೀವ್ ಗಾಂಧಿಯವರು. ಅವರನ್ನು ಅತ್ಯಂತ ಗೌರವದಿಂದ ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಶ್ರದ್ಧಾಂಜಲಿಯನ್ನು ರದ್ದು ಮಾಡಬೇಕು ಅಂಥೇಳಿ ಕೇಂದ್ರ ಸರ್ಕಾರಕ್ಕೆ ಪತ್ರ ಬರೆಯುವ ತಜವೀಜು ನಡೆದಿದೆ. ಆಗಬೇಕಾದದ್ದು ಏನೇನು ಕಾನೂನಾತ್ಮಕ ಕ್ರಮಗಳದಾವು, ಆ ಕ್ರಮಗಳು ಸರ್ಕಾರ ಕೈಗೊಳ್ತದೆ. ನನಗೆ ಸರ್ಕಾರ, ರಾಜ್ಯ ಸರ್ಕಾರ ಯಾವುದಕ್ಕೂ ತಡ ಆಗದ ಹಾಗೆ ಕ್ರಮಗಳನ್ನು ಜರುಗಿಸ್ತಾ ಇದೆ.